ವಿದೇಶ ಪ್ರವಾಸದಿಂದ ವಾಪಸ್ ಆಗಿದ್ದಾರೆ DK Shivakumar. ದೆಹಲಿಯಲ್ಲಿ ದೆಹಲಿ ಚುನಾವಣೆಯನ್ನ ಗಮನದಲ್ಲಿಟ್ಟುಕೊಂಡು ಬಂಪರ್ ಯೋಜನೆಯೊಂದನ್ನ ಘೋಷಿಸಿದ್ದಾರೆ. ರಾಷ್ಟ್ರ ರಾಜಧಾನಿಯಲ್ಲಿ ವಿಧಾನಸಭಾ ಚುನಾವಣೆಗೆ ಆ ಮೂಲಕ ರಣವೀಳ್ಯ ನೀಡಿದ್ದಾರೆ. ಈ ಕುರಿತಾದ ಒಂದು ವರದಿ ನಿಮ್ಮ ಮುಂದೆ.
ದೆಹಲಿ ಚುನಾವಣೆಗೆ ಡಿಕೆಶಿ ಬಂಪರ್ ಘೋಷಣೆ. ಗೃಹಲಕ್ಷ್ಮಿ ಮಾದರಿಯಲ್ಲೇ ಪ್ಯಾರಿ ದೀದಿ ಯೋಜನೆ. ದೆಹಲಿ ವಿಧಾನಸಭಾ ಚುನಾವಣಾ ಅಖಾಡ ರಂಗೇರಿದೆ. ಸಾಕಷ್ಟು ಕುತೂಹಲ ಕೆರಳಿಸಿದ್ದ ಡಿಸಿಎಂ DK Shivakumar ಸುದ್ದಿಗೋಷ್ಠಿಯಲ್ಲಿ ಬಂಪರ್ ಯೋಜನೆ ಘೋಷಣೆಯಾಗಿದೆ. ಹೌದು, ದೆಹಲಿಯಲ್ಲಿ ಪ್ಯಾರಿ ದೀದಿ ಹೋಗಾ ಯೋಜನೆಯನ್ನ ಡಿಸಿಎಂ DK Shivakumar ಘೋಷಣೆ ಮಾಡಿದ್ದಾರೆ. Congress ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಮೊದಲ ಸಂಪುಟ ಸಭೆಯಲ್ಲೇ ಯೋಜನೆಗೆ ಹಸಿರು ನಿಶಾನೆ ತೋರಲಾಗುತ್ತದೆ ಎಂದು ಹೇಳಿದ್ದಾರೆ.
And now here, I have come here to launch this uh, Pyari Didi uh, Hogi Yojana. This is, we are going to give, we am, we, I am confident, I am confident that Congress government will come in Delhi. We are going to implement on the first day of the cabinet, two thousand five hundred rupees will be uh, implemented. And I think as soon as uh, the process, political process starts.
ಇನ್ನು ಕರ್ನಾಟಕದ ಮಾದರಿಯಲ್ಲೇ ಯೋಜನೆ ಜಾರಿಗೊಳಿಸ್ತೀವಿ. ಈ ಸ್ಕೀಮ್ ಅಡಿ ಪ್ರತಿ ಕುಟುಂಬದ ಮಹಿಳೆಗೆ ಎರಡ್ ಸಾವಿರದ ಐನೂರು ರೂಪಾಯಿ ನೀಡಲಾಗುವುದು ಎಂದು ಹೇಳಿದ್ದಾರೆ.
Today I am here to launch Pyari Didi Yojana, two thousand five hundred rupees to every woman as per the Karnataka model.
ಒಟ್ನಲ್ಲಿ ಕುತೂಹಲ ಕೆರಳಿಸಿದ DK Shivakumar ಸುದ್ದಿಗೋಷ್ಠಿ ದೆಹಲಿ ಪಾಲಿಟಿಕ್ಸ್ಗೆ ಸಂಬಂಧಿಸಿದ್ದು ಅಂತ ಸ್ಪಷ್ಟವಾಗಿದೆ. Bureau report, Republic Kannada.
ವಿದೇಶ ಪ್ರವಾಸದಿಂದ ವಾಪಸ್ ಆಗಿದ್ದಾರೆ DK Shivakumar. ದೆಹಲಿಯಲ್ಲಿ ದೆಹಲಿ ಚುನಾವಣೆಯನ್ನ ಗಮನದಲ್ಲಿಟ್ಟುಕೊಂಡು ಬಂಪರ್ ಯೋಜನೆಯೊಂದನ್ನ ಘೋಷಿಸಿದ್ದಾರೆ. ರಾಷ್ಟ್ರ ರಾಜಧಾನಿಯಲ್ಲಿ ವಿಧಾನಸಭಾ ಚುನಾವಣೆಗೆ ಆ ಮೂಲಕ ರಣವೀಳ್ಯ ನೀಡಿದ್ದಾರೆ. ಈ ಕುರಿತಾದ ಒಂದು ವರದಿ ನಿಮ್ಮ ಮುಂದೆ.
ದೆಹಲಿ ಚುನಾವಣೆಗೆ ಡಿಕೆಶಿ ಬಂಪರ್ ಘೋಷಣೆ. ಗೃಹಲಕ್ಷ್ಮಿ ಮಾದರಿಯಲ್ಲೇ ಪ್ಯಾರಿ ದೀದಿ ಯೋಜನೆ. ದೆಹಲಿ ವಿಧಾನಸಭಾ ಚುನಾವಣಾ ಅಖಾಡ ರಂಗೇರಿದೆ. ಸಾಕಷ್ಟು ಕುತೂಹಲ ಕೆರಳಿಸಿದ್ದ ಡಿಸಿಎಂ DK Shivakumar ಸುದ್ದಿಗೋಷ್ಠಿಯಲ್ಲಿ ಬಂಪರ್ ಯೋಜನೆ ಘೋಷಣೆಯಾಗಿದೆ. ಹೌದು, ದೆಹಲಿಯಲ್ಲಿ ಪ್ಯಾರಿ ದೀದಿ ಹೋಗಾ ಯೋಜನೆಯನ್ನ ಡಿಸಿಎಂ DK Shivakumar ಘೋಷಣೆ ಮಾಡಿದ್ದಾರೆ. Congress ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಮೊದಲ ಸಂಪುಟ ಸಭೆಯಲ್ಲೇ ಯೋಜನೆಗೆ ಹಸಿರು ನಿಶಾನೆ ತೋರಲಾಗುತ್ತದೆ ಎಂದು ಹೇಳಿದ್ದಾರೆ.
And now here, I have come here to launch this uh, Pyari Didi uh, Hogi Yojana.
This is, we are going to give, we am, we am confident, I am confident that Congress government will come in Delhi. We are going to implement on the first day of the cabinet, two thousand five hundred rupees will be, uh, implemented. And I think as soon as, uh, the process, political process starts.
ಇನ್ನು ಕರ್ನಾಟಕದ ಮಾದರಿಯಲ್ಲೇ ಯೋಜನೆ ಜಾರಿಗೊಳಿಸ್ತೀವಿ. ಈ ಸ್ಕೀಮ್ ಅಡಿ ಪ್ರತಿ ಕುಟುಂಬದ ಮಹಿಳೆಗೆ ಎರಡ್ ಸಾವಿರದ ಐನೂರು ರೂಪಾಯಿ ನೀಡಲಾಗುವುದು ಎಂದು ಹೇಳಿದ್ದಾರೆ.
Today I am here to launch Pyari Didi Yojana, two thousand five hundred rupees to every woman as per the Karnataka model.
ಒಟ್ನಲ್ಲಿ ಕುತೂಹಲ ಕೆರಳಿಸಿದ DK Shivakumar ಸುದ್ದಿಗೋಷ್ಠಿ ದೆಹಲಿ ಪಾಲಿಟಿಕ್ಸ್ಗೆ ಸಂಬಂಧಿಸಿದ್ದು ಅಂತ ಸ್ಪಷ್ಟವಾಗಿದೆ. Bureau report, Republic Kannada.
ವಿದೇಶ ಪ್ರವಾಸದಿಂದ ವಾಪಸ್ ಆಗಿದ್ದಾರೆ DK Shivakumar. ದೆಹಲಿಯಲ್ಲಿ ದೆಹಲಿ ಚುನಾವಣೆಯನ್ನ ಗಮನದಲ್ಲಿಟ್ಕೊಂಡು ಬಂಪರ್ ಯೋಜನೆಯೊಂದನ್ನ ಘೋಷಿಸಿದ್ದಾರೆ. ರಾಷ್ಟ್ರ ರಾಜಧಾನಿಯಲ್ಲಿ ವಿಧಾನಸಭಾ ಚುನಾವಣೆಗೆ ಆ ಮೂಲಕ ರಣವೀಳ್ಯ ನೀಡಿದ್ದಾರೆ. ಈ ಕುರಿತಾದ ಒಂದು ವರದಿ ನಿಮ್ಮ ಮುಂದೆ.
ದೆಹಲಿ ಚುನಾವಣೆಗೆ ಡಿಕೆಶಿ ಬಂಪರ್ ಘೋಷಣೆ. ಗೃಹಲಕ್ಷ್ಮಿ ಮಾದರಿಯಲ್ಲೇ ಪ್ಯಾರಿ ದೀದಿ ಯೋಜನೆ. ದೆಹಲಿ ವಿಧಾನಸಭಾ ಚುನಾವಣಾ ಅಖಾಡ ರಂಗೇರಿದೆ. ಸಾಕಷ್ಟು ಕುತೂಹಲ ಕೆರಳಿಸಿದ್ದ ಡಿಸಿಎಂ DK Shivakumar ಸುದ್ದಿಗೋಷ್ಠಿಯಲ್ಲಿ ಬಂಪರ್ ಯೋಜನೆ ಘೋಷಣೆಯಾಗಿದೆ. ಹೌದು, ದೆಹಲಿಯಲ್ಲಿ ಪ್ಯಾರಿ ದೀದಿ ಹೋಗಾ ಯೋಜನೆಯನ್ನ ಡಿಸಿಎಂ DK Shivakumar ಘೋಷಣೆ ಮಾಡಿದ್ದಾರೆ. Congress ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಮೊದಲ ಸಂಪುಟ ಸಭೆಯಲ್ಲೇ ಯೋಜನೆಗೆ ಹಸಿರು ನಿಶಾನೆ ತೋರಲಾಗುತ್ತದೆ ಎಂದು ಹೇಳಿದ್ದಾರೆ.
And now here, I have come here to launch this, uh, Pyari Didi, uh, Hogi Yojana. This is, we are going to give, we am, we am confident, I am confident that Congress government will come in Delhi. We are going to implement on the first day of the cabinet, two thousand five hundred rupees will be, uh, implemented. And I think as soon as, uh, the process, political process starts.
ಇನ್ನು ಕರ್ನಾಟಕದ ಮಾದರಿಯಲ್ಲೇ ಯೋಜನೆ ಜಾರಿಗೊಳಿಸ್ತೀವಿ. ಈ ಸ್ಕೀಮ್ ಅಡಿ ಪ್ರತಿ ಕುಟುಂಬದ ಮಹಿಳೆಗೆ ಎರಡ್ ಸಾವಿರದ ಐನೂರು ರೂಪಾಯಿ ನೀಡಲಾಗುವುದು ಎಂದು ಹೇಳಿದ್ದಾರೆ.
Today I am here to launch Pyari Didi Yojana, two thousand five hundred rupees to every woman as per the Karnataka model.
ಒಟ್ನಲ್ಲಿ ಕುತೂಹಲ ಕೆರಳಿಸಿದ DK Shivakumar ಸುದ್ದಿಗೋಷ್ಠಿ ದೆಹಲಿ ಪಾಲಿಟಿಕ್ಸ್ಗೆ ಸಂಬಂಧಿಸಿದ್ದು ಅಂತ ಸ್ಪಷ್ಟವಾಗಿದೆ. Bureau report, Republic Kannada.
ವಿದೇಶ ಪ್ರವಾಸದಿಂದ ವಾಪಸ್ ಆಗಿದ್ದಾರೆ DK Shivakumar. ದೆಹಲಿಯಲ್ಲಿ ದೆಹಲಿ ಚುನಾವಣೆಯನ್ನ ಗಮನದಲ್ಲಿಟ್ಕೊಂಡು ಬಂಪರ್ ಯೋಜನೆಯೊಂದನ್ನ ಘೋಷಿಸಿದ್ದಾರೆ. ರಾಷ್ಟ್ರ ರಾಜಧಾನಿಯಲ್ಲಿ ವಿಧಾನಸಭಾ ಚುನಾವಣೆಗೆ ಆ ಮೂಲಕ ರಣವೀಳ್ಯ ನೀಡಿದ್ದಾರೆ. ಈ ಕುರಿತಾದ ಒಂದು ವರದಿ ನಿಮ್ಮ ಮುಂದೆ.
ದೆಹಲಿ ಚುನಾವಣೆಗೆ ಡಿಕೆಶಿ ಬಂಪರ್ ಘೋಷಣೆ. ಗೃಹಲಕ್ಷ್ಮಿ ಮಾದರಿಯಲ್ಲೇ ಪ್ಯಾರಿ ದೀದಿ ಯೋಜನೆ. ದೆಹಲಿ ವಿಧಾನಸಭಾ ಚುನಾವಣಾ ಅಖಾಡ ರಂಗೇರಿದೆ. ಸಾಕಷ್ಟು ಕುತೂಹಲ ಕೆರಳಿಸಿದ್ದ ಡಿಸಿಎಂ DK Shivakumar ಸುದ್ದಿಗೋಷ್ಠಿಯಲ್ಲಿ ಬಂಪರ್ ಯೋಜನೆ ಘೋಷಣೆಯಾಗಿದೆ. ಹೌದು, ದೆಹಲಿಯಲ್ಲಿ ಪ್ಯಾರಿ ದೀದಿ ಹೋಗಾ ಯೋಜನೆಯನ್ನ ಡಿಸಿಎಂ DK Shivakumar ಘೋಷಣೆ ಮಾಡಿದ್ದಾರೆ. Congress ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಮೊದಲ ಸಂಪುಟ ಸಭೆಯಲ್ಲೇ ಯೋಜನೆಗೆ ಹಸಿರು ನಿಶಾನೆ ತೋರಲಾಗುತ್ತದೆ ಎಂದು ಹೇಳಿದ್ದಾರೆ.
And now here, I have come here to launch this, uh, Pyari Didi uh, Hogi Yojana. This is, we are going to give, we am, we, I am confident, I am confident that Congress government will come in Delhi. We are going to implement on the first day of the cabinet, two thousand five hundred rupees will be, uh, implemented. And I think as soon as, uh, the process, political process starts.
ಇನ್ನು ಕರ್ನಾಟಕದ ಮಾದರಿಯಲ್ಲೇ ಯೋಜನೆ ಜಾರಿಗೊಳಿಸ್ತೀವಿ. ಈ ಸ್ಕೀಮ್ ಅಡಿ ಪ್ರತಿ ಕುಟುಂಬದ ಮಹಿಳೆಗೆ ಎರಡ್ ಸಾವಿರದ ಐನೂರು ರೂಪಾಯಿ ನೀಡಲಾಗುವುದು ಎಂದು ಹೇಳಿದ್ದಾರೆ.
Today I am here to launch Pyari Didi Yojana, two thousand five hundred rupees to every woman as per the Karnataka model.
ಒಟ್ನಲ್ಲಿ ಕುತೂಹಲ ಕೆರಳಿಸಿದ DK Shivakumar ಸುದ್ದಿಗೋಷ್ಠಿ ದೆಹಲಿ ಪಾಲಿಟಿಕ್ಸ್ಗೆ ಸಂಬಂಧಿಸಿದ.